ನಮಸ್ತೆ ತು ಮಹಾಮಾಯೆ ಶ್ರೀ ಪೀಠೆ ಸುರಪೂಜಿತೆ ಶಂಖಚಕ್ರ ಗದಾ ಪದ್ಮೆ ಮಹಾಲಕ್ಷ್ಮಿ ನಮೋಸ್ತುತೆ. ನಾಡಿನ ಸಮಸ್ತ ಜನತೆಗೆ ಶ್ರೀ ವರಮಹಾಲಕ್ಷ್ಮಿ ಪೂಜೆಯ ಶುಭಾಶಯಗಳು. ನಾಡಿನಾದ್ಯಂತ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಸಂಪತ್ತಿನ ಅಧಿದೇವತೆಯಾಗಿರುವಂತಹ ವರಮಹಾಲಕ್ಷ್ಮಿ ದೇವಿಯನ್ನ ಸಂಭ್ರಮ ಸಡಗರದಿಂದ ಭಕ್ತಿ ಭಾವದಿಂದ ನಾಡಿನಾದ್ಯಂತ ಪೂಜಿಸಲಾಗ್ತಾ ಇದೆ. ಹಾಗೇನೆ ನಮ್ಮ ಪುತ್ತೂರಿನ ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ನಟರಾಜ ವೇದಿಕೆಯಲ್ಲಿ ವರಮಹಾಲಕ್ಷ್ಮಿಯ ಸಂಭ್ರಮ ಮನೆ ಮಾಡಿದೆ. ಹಾಗಾದ್ರೆ ಬನ್ನಿ, ಯಾವ ರೀತಿಯಾಗಿ ವರಮಹಾಲಕ್ಷ್ಮಿ ಪೂಜೆ ನಡೀತಾ ಇದೆ, ಭಕ್ತರು ಏನ್ ಹೇಳ್ತಾರೆ, ಅದರ ಜೊತೆಗೆ ಆಯೋಜನೆ ಮಾಡಿರುವಂತಹ ಆಯೋಜಕರು ಈ ಒಂದು ವರಮಹಾಲಕ್ಷ್ಮಿ ಪೂಜೆಯ ಬಗ್ಗೆ ಏನ್ ಹೇಳ್ತಾರೆ, ಇವೆಲ್ಲವನ್ನ ಕೂಡ ನೋಡ್ಕೊಂಡು ಬರೋಣ ಬನ್ನಿ.
ವಿಶೇಷವಾದ ಮಹಿಳೆಯರಿಗೆ ಒಂದು ಹಬ್ಬದ ದಿವಸ ಅಂತ ಹೇಳ್ಬೋದು. ಯಾಕೆಂದ್ರೆ ಎಲ್ಲಾ ದೇವಸ್ಥಾನಗಳು ಸಹ ಇವತ್ತು ಮಹಿಳೆಯರೇ ನಾವು ಅತ್ಯಂತ ಉಲ್ಲಾಸಭರಿತವಾಗಿ ಕಾಣುವುದು ಕಾಣ್ತಾ ಇದ್ದೇವೆ. ಯಾಕೆಂದ್ರೆ ಇಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ವಿಶೇಷವಾಗಿ ನಾನು ಸಹ ವರಮಹಾಲಕ್ಷ್ಮಿ ಪೂಜೆ ಬಗ್ಗೆ ಸ್ವಲ್ಪ ತಿಳ್ಕೊಂಡಾಗ ಇಲ್ಲಿ ಶಿವ ಮತ್ತು ಪಾರ್ವತಿಯ ಬಗ್ಗೆ ಒಂದು ಉಲ್ಲೇಖಿಸಿ ಇದು ಪ್ರಾರಂಭವಾಗಿರುವುದು ಅಂತ ನಾನು ಕಂಡುಕೊಂಡಿದ್ದೇನೆ. ಅದೇ ರೀತಿ ಇಲ್ಲಿ ಪ್ರಾರಂಭವಾಗಿದ್ದು ತಾವು ನೆನೆಸಿರುವಂತಹ ಎಲ್ಲ ಅಷ್ಟ ಐಶ್ವರ್ಯ ಸಹ ತಮಗೆ ಎಲ್ಲ ಈ ಸಂದರ್ಭದಲ್ಲಿ ಖಂಡಿತ ದೊರಕುತ್ತೆ. ಈ ಹದಿನೈದು ವರ್ಷದ ಇತಿಹಾಸ ನೋಡುವಾಗ ಬಹಳಷ್ಟು ಮೇಡಮ್ ಹೇಳಿದ್ರು, ನಮ್ಮ ಏಳ್ನೂರು ಜನರಿಂದ ಪ್ರಾರಂಭವಾಗಿ ಮೂರು ಸಾವಿರ ನಾಲ್ಕು ಸಾವಿರ ಜನ ಸೇರ್ಬೋದು ಅಂತ ಹೇಳಿದ್ರು. ಬಹುಶಃ ಇದೊಂದು ಪ್ರಗತಿ ಮತ್ತೆ ತಮ್ಗೆಲ್ಲ ದೇವರು ಖಂಡಿತ ವರ ನೀಡಿದ್ದಾನೆ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾವು ಯಾವುದೇ ಕಾರ್ಯ ಮಾಡ್ಬ ಮಾಡಿದ್ರು ಮನೆ ಮನೆಯಲ್ಲಿ ಮಾತೆಯರು ಸ್ವಲ್ಪ ಉಲ್ಲಾಸಭರಿತವಾಗಿ ಸಂತೋಷವಾಗಿದ್ರೆ ಎಲ್ಲ ಇಷ್ಟ ಐಶ್ವರ್ಯ ಮನೆಯವರಿಗೆ, ಮಕ್ಕಳಿಗೆ ಮತ್ತು ಎಲ್ಲ ಅವರ ಆ ಯಾರು ಇರ್ತಾರೆ ಎಲ್ಲ ಗಂಡಂದಿರಿಗಿರ್ಬೋದು, ಅವರ ಇರುವಂತ ತಂದೆ ತಾಯಿಗಿರ್ಬೋದು, ಎಲ್ಲರಿಗೂ ಒಂದು ಸಂತೋಷದ ವಿಷಯ. ಮತ್ತೆ ಮಹಿಳೆಯರಿಗೆ ಈಗಾಗಲೇ ಸರ್ಕಾರ ಗೃಹಲಕ್ಷ್ಮಿಯನ್ನ ಈಗಾಗಲೇ ಮಾಡಿ ಆಗಿದೆ. ಅದರೊಟ್ಟಿಗೆ ಇವತ್ತು ವರವನ್ನು ಕೊಟ್ಟರೆ ಖಂಡಿತ ತಾವು ನೆನೆಸಿದ್ದು ಖಂಡಿತ ಸಾರ್ಥಕತೆ ನಾವು ಕಾಣ್ಬೋದು. ನಾವು ಜೀವನದಲ್ಲಿ ನಾವು ನಮಗೆ ಮಾತ್ರ ಅಲ್ಲ, ಪರರಿಗೆ ನಾವು ಸಹಾಯ ಅಥವಾ ಏನಾದ್ರೂ ಉಪಕಾರ ಮಾಡಿದ್ರೆ, ನಮ್ಮಿಂದ ಆಗುವಂಥದ್ದು ಏನಾದ್ರೂ ಮಾಡಿದ್ರೆ ಅದು ನಮಗೆ ಮುಂದಿನ ಜೀವನದಲ್ಲಿ ಆದ್ರೂ ಖಂಡಿತ ನಮಗೆ ಬಗೆಯುತ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಮೇಡಮ್ ಅವರ, ನಮ್ಮ ಮಾಜಿ ಶಾಸಕರ ನೇತೃತ್ವದಲ್ಲಿ ಅತ್ಯಂತ ಅದ್ದೂರಿಯಲ್ಲಿ ನಾನು ನೋಡಾಡ್ ನೋಡ್ತಾ ಇದ್ದೇನೆ. ಕಳೆದ ಒಂದು ತಿಂಗಳಿಂದ ಅವರು ಓಡಾಡೋದು, ಇವತ್ತು ಸಹ ಅಷ್ಟೇ ಅವರ ಒಂದು ಆ ಒಂದು ಹಿರಿತನದಲ್ಲಿ ಇಷ್ಟು ಓಡಾಡೋದು, ಆಕ್ಟಿವ್ ಆಗಿ ಕ್ರಿಯೇಟ್ ಆಗಿರೋದು ನಮಗೆಲ್ಲ ಮಾದರಿಯಾಗಿದೆ. ಅವರು ಬರುವಾಗ ಕೂತ್ಕೊಳ್ಳಿ ಅಂದ್ರು. ನಾನು ಹೇಳಿದೆ, ನಾವು ಕೂತ್ಕೊಳ್ಳಿ, ನೀವಿಷ್ಟು ಓಡಾಡ್ತಿರುವಾಗ ನಾವು ಕೂತ್ಕೊಂಡ್ರೆ ಈ ಏಜಲ್ಲಿ ನಮಗೆ ಒಂದು ಮುಜುಗರ ಆಗುತ್ತೆ ಅಂತ ಅವರಿಗೆ ಹೇಳಿದೆ. ಅದಕ್ಕೋಸ್ಕರ ಅವರಿಗೆ ವಿಶೇಷವಾಗಿ ಅಭಿನಂದನೆಗಳು.
ವರಮಹಾಲಕ್ಷ್ಮಿ ಪೂಜಾ ಸಮಿತಿಯ ಗೌರವಾಧ್ಯಕ್ಷರು ಹಾಗೆ ಪುತ್ತೂರಿನ ಮಾಜಿ ಶಾಸಕಿಯಾಗಿರುವಂತಹ ಶಕುಂತಲ ಶೆಟ್ಟಿ ಮೇಡಮ್ ಇದ್ದಾರೆ. ಬನ್ನಿ ಮಾತಾಡ್ಸೋಣ. ನಮಸ್ತೆ ಮೇಡಮ್, ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ನಮಸ್ತೆ, ಧನ್ಯವಾದಗಳು.
ನಿಮ್ಮ ಆಯು
ನಿಮಗೂ ವರಮಹಾಲಕ್ಷ್ಮಿ ನಿಮ್ಮೆಲ್ಲರನ್ನೂ ಒಳ್ಳೇದು ಮಾಡಲಿ ಅಂತ ದೇವರಲ್ಲಿ ಬೇಡ್ಕೊಳ್ತೇನೆ.
Thank you madam. ನಿಮ್ಮ ಆಯೋಜನೆಯಲ್ಲಿ ನಡೀತಾ ಇರುವಂತದ್ದು ಬಹಳ ಅಚ್ಚುಕಟ್ಟಾಗಿ ಶಿಸ್ತಿನಿಂದ ನಡೀತಾ ಇದೆ. ತುಂಬಾ ಜನ ಭಕ್ತರು ಕೂಡ ಬರ್ತಾ ಇದ್ದಾರೆ. ಏನ್ ಹೇಳ್ತೀರಾ ಅಂತ ಈ ಒಂದು ಕಾರ್ಯಕ್ರಮ?
ಭಾಳ ಸಂತೋಷ ಆಗ್ತಾ ಇದೆ. ಇಲ್ಲಿ ಪ್ರಾರಂಭ ಮಾಡುವಾಗ ಅಂದರೆ ಎರಡು ಸಾವಿರದ ಎಂಟರಲ್ಲಿ ಪ್ರಾರಂಭ ಮಾಡಿದೆವು. ಆಗ ಸಾಧಾರಣ ಐದು ಸಾವಿರ ಜನ ಸೇರಿದರು. ಕಾರಣ ಏನು ಅಂತ ಹೇಳಿದರೆ, ಆಗ ಪುತ್ತೂರಲ್ಲಿ ಎಲ್ಲೂ ವರಮಹಾಲಕ್ಷ್ಮಿ ಪೂಜೆ ಇರಲಿಲ್ಲ. ರಾಘವೇಂದ್ರ ಮಠದಲ್ಲೊಂದು ಆಗ್ತಾಯಿತ್ತು. ಅದರ ಮೊದಲು ಎರಡು ವರ್ಷ ಇಲ್ಲಿ ಬೇರೆಯವರು ಮಾಡಿದರು, ಅರುಣಬುತ್ತಿ ಎಲ್ಲ ಮಾಡಿದರು. ಅವರು ನಾವು ಇನ್ನು ಮಾಡುವುದಿಲ್ಲ ಅಂತ ಹೇಳಿದ ಕಾರಣ ನಾವು ಮಾಡಿದ್ದು. ಆವತ್ತಿನ ಇವತ್ತಿನವರೆಗೆ ಭಟ್ರು ನಮಗೆ ಹರಿಪ್ರಸಾದ್ ವೈಲಾಯರೇ. ಆವತ್ತಿಂದ ಭಾಳ ಚೆನ್ನಾಗಿ ನಡಿ ನಡ್ಕೊಂಡು ಬರ್ತಾಯಿತ್ತು. ಬಂದು ಬಂದು ಪುತ್ತೂರಿನ ಎಲ್ಲ ಎಲ್ಲಿ ಇವತ್ತು ಸುಭದ್ರ ಮ ಕಲಾಮಂದಿರದಿಂದ ಇಲ್ಲಿ ನಾರಾಯಣ ಗುರುವರೆಗೆ ಎಲ್ಲ ದೇವಸ್ಥಾನ, ಎಲ್ಲ ಹಾಲ್ಗಳಲ್ಲಿ ಜಾತೀಯ ಸಂಘಟನೆಗಳಿಂದ, ದೇವಸ್ಥಾನದ ಸಂಘಟನೆಯಿಂದ ವರಮಹಾಲಕ್ಷ್ಮಿ ನಡೀತಾ ಇದೆ. ನಮ್ಮದು ಇಲ್ಲೇ ಆಗ್ತಾ ಇರೋದು, ಮಹಾಲಿಂಗೇಶ್ವರ ದೇವರ ಸನ್ನಿಧಿಯಲ್ಲೇ ಆಗ್ತಾ ಇರೋದು. ಈ ವರ್ಷ ನಾವು ಸೀರೆ ಹಂಚಿದ್ದೇವೆ. ಮಧ್ಯದಲ್ಲೊಮ್ಮೆ ಅನಿತಾ ಕುಮಾರಸ್ವಾಮಿ ಡೊನೇಟ್ ಮಾಡಿದ್ದು ಮಾಡಿದ್ದೆವು. ಆದರೆ ಈ ವರ್ಷ ಒಂದು ಸಣ್ಣ ಬೇಸರವಾಗ್ತಾ ಇದೆ. ನಾವೇನಾಯ್ತಂದರೆ ವರ್ಷ ಪ್ರತಿ ಹಿಂದೆ ಐದು ಸಾವಿರ ಇದ್ದರು, ಮತ್ತೆ ಕಡಿಮೆ ಎಲ್ಲ ಕಡೆ ಆಗುವಾಗ ಒಂದು ಸಾವಿರದ ಇನ್ನೂರು ಮುನ್ನೂರು ಪೂಜೆ ಬರ್ತಾಯಿತ್ತು. ಆದ ಕಾರಣ ಎರಡು ಸಾವಿರದ ಅಂದಾಜು ಬುಕ್ ಮಾಡಿದೆವು, ರಿಸೀಟ್ ಮಾಡಿದೆವು. ಇವತ್ತೇ ಎಲ್ಲರೂ ಒಂದು ನೂರು ಇನ್ನೂರು ಜನ ಸಿಗಲಿಲ್ಲ ಅಂತ ಭಾರಿ ಬೇಸರದಿಂದ ಅದಕ್ಕೆ ನಿಮಗೆ ವ್ಯವಸ್ಥೆ ಮಾಡ್ತೇನೆ ಹೇಳಿದ್ದೇನೆ. ಅದೊಂದು ನಮ್ಮಲ್ಲಿ ಇದಾಯಿತು. ಆದರೆ ಸಂತೋಷ ಏನಂದರೆ ಎರಡು ಸಾವಿರ ರಿಸೀಟ್ ಹೋಗಬೇಕಿದ್ರೆ ಒಂದು ಇನ್ನೂರು ಇನ್ನೂರೈವತ್ತು ಜನಕ್ಕೆ ಸಿಗದೇ ಇರಬೇಕಿದ್ರೆ ಕನಿಷ್ಠ ಎರಡೂವರೆ ಸ ಎರಡು ಕಾಲು ಸಾವಿರ ರಿ ಪೂಜೆ ಆಯಿತು. ಅವರ ಒಟ್ಟಿಗೆ ಬಂದವರು, ನಾನು ಬರುವಾಗ ನನ್ನ ಮಗು ಬರ್ತದೆ, ನನ್ನ ಮಗಳು ಬರ್ತಾಳೆ. ಆದ ಕಾರಣ ಈ ವರ್ಷವೂ ಮೂರು ನಾಲ್ಕು ಸಾವಿರ ಐದು ಸಾವಿರ ಜನ ಸೇರಿದ್ದಾರೆ ಅಂತ ಹೇಳೋದು ನನಗೆ ಬಹಳ ಸಂತೋಷ. ಇದಕ್ಕೆಲ್ಲ ವರಮಹಾಲಕ್ಷ್ಮಿಯ ಕೃಪೆ, ಮಾಲಿಂಗೇಶ್ವರನ ಅನುಗ್ರಹ. ಅಂದರೆ ಆ ಮಾಲಿಂಗೇಶ್ವರನಲ್ಲಿ ಬಂದವರು ಎಲ್ಲ ಬರ್ತಾ ಇದ್ದಾರೆ. ಅಂತಹ ಒಂದು ಒಳ್ಳೆಯ ಅವಕಾಶ, ಒಳ್ಳೆಯ ಸಂದರ್ಭ. ದೇ ಎಲ್ಲ ಮಹಿಳೆ ಇಲ್ಲಿ ಪಾರ್ಟಿ ಇಲ್ಲ, ಶಕ್ವಕ್ಕ ಅನಿಗೆ ಒಂದು ಪಾರ್ಟಿ ಇರ್ಬೋದು. ಇಲ್ಲಿ ಯಾವುದೇ ಜಾತಿ, ನಿಮಗೆ ಆಶ್ಚರ್ಯ ಆಗ್ಬೋದು. ಪ್ರಥಮ ಬಾರಿ ನಾವು ಒಂದು ಎರಡು ವರ್ಷ ಮಾಡುವಾಗ ನಮ್ಮದ್ರಲ್ಲಿ ಕ್ರಿಶ್ಚಿಯನ್ ಇದ್ದರು, ಮುಸ್ಲಿಮ್ ಇದ್ದರು ಕಮಿಟಿಯಲ್ಲಿ. ರವೀಶ್ ತಂತ್ರಿಗಳು ಬ ಧಾರ್ಮಿಕ ಸಭೆಯಲ್ಲಿ ಹೇಳಿದರು, ಇಡೀ ಭಾರತದಲ್ಲಿ ಇಂಥದ್ದು ಎಲ್ಲೂ ಸಿಗಲಿಕ್ಕಿಲ್ಲ ಅಂತ. ಅಂಥ ಕಾರ್ಯಕ್ರಮ ಆಗಿತ್ತು. ಈಗ ಸ್ವಲ್ಪ ಅದು ಬಿಟ್ಟು ನಾವು ಬಂದವರನ್ನೆಲ್ಲ ಸ್ವೀಕಾರ ಮಾಡಿಕೊಂಡು ಭಾಳ ಅಚ್ಚುಕಟ್ಟಾಗಿ ಮಾಡ್ತಿದ್ದೇವೆ, ಪ್ರಯತ್ನ ಪಟ್ಟು ಮಾಡ್ತೇವೆ. ಆದರೂ ಜನ ಎಷ್ಟು ಹೇಳಿದರೂ ನಿಲ್ಲಿಸಲಿಕ್ಕೆ ಕಂಟ್ರೋಲ್ ತಪ್ತದೆ. ಎಲ್ಲರೂ ನಮ್ಮ ಹಾಗಿರುವುದಿಲ್ಲ. ನಾನು ನನಗೆ ಪ್ರಸಾದ ಸಿಗ್ತದ ಇಲ್ವ ಅಂತ ಕೆಲವರಿಗೆ ಗಾಬರಿ, ಕೆಲವರು ನನ್ನೊಟ್ಟಿಗೆ ಬಂದವರು ಹೋಗ್ತಾರೆ, ಆದ ಕಾರಣ ನನಗೆ ಕೊಡಿ ಅಂತ ಹೇಳುವವರು. ಈ ಎಲ್ಲ ಇದರಲ್ಲಿ ಭಾಳ ಚೆನ್ನಾಗಿ ಆಗಿದೆ. ಪೂಜೆ ಮಾಡುವ ಭಟ್ರು, ಆ ಪೂಜೆಗೆ ಬರುವ ಭಕ್ತರು, ಅನುಗ್ರಹ ಮಾಡುವ ದೇವರು, ಇವರೆಲ್ಲ ಸೇರಿಕೊಂಡು ನಮ್ಮ ಕಾರ್ಯಕ್ರಮ ಯಶಸ್ಸು ಸಿಕ್ಕಿದೆ, ನಮಗೆ ಸಂತೋಷ ಆಗಿದೆ. ಇನ್ನು ಮುಂದಿನ ವರ್ಷ ಇನ್ನೂ ಹೆಚ್ಚಿಗೆ ಆಗಬಹುದು ಅಂತ ಹೇಳುವ ನಿರೀಕ್ಷೆಯಲ್ಲಿ ನೀವು ಬಂದಿದ್ದೀರಿ. ನಿಮಗೂ ನಿಮ್ಮ ಮುಖಾಂತರ ಸಾರ್ವಜನಿಕರಿಗೂ ವರಮಹಾಲಕ್ಷ್ಮಿ ಒಳ್ಳೆಯದು ಮಾಡಲಿ ಅಂತ ನಾನು ದೇವರಲ್ಲಿ ಬೇಡಿಕೊಳ್ತೇನೆ.
Thank you madam. ನಿಮಗೂ ವರಮಹಾಲಕ್ಷ್ಮಿ ಒಳ್ಳೇದು ಮಾಡಿ, ಇನ್ನಷ್ಟು ಕಾರ್ಯಕ್ರಮಗಳು ನಿಮ್ಮ ಮುಖಾಂತರ ಬರಲಿ ಅಂತ ನಾವು ಆಶಿಸ್ತೀವಿ. Thank you so much.
ಪದ್ಮರಾವ್ ವಿನಯಚಂದ್ರ ದಂಪತಿಗಳಿದ್ದಾರೆ, ಹಿರಿಯರು, ಬನ್ನಿ ಮಾತಾಡೋಣ. ನಮಸ್ತೆ ಅಮ್ಮ, ನಮಸ್ತೆ ಸರ್, ಇಬ್ಬರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಏನ್ ಹೇಳ್ತೀರಾ ಸರ್ ಈ ಹೊತ್ತಿನಲ್ಲಿ? ಇವತ್ತು ನೀವು ಗೆಸ್ಟ್ ಆಗಿ ಕೂಡ ಬಂದಿರೋವಂಥದ್ದು, ಅಮ್ಮನ ಜೊತೆ ಫಸ್ಟ್ ಮಾತಾಡ್ತೀನಿ. ಅಮ್ಮ, ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ.
ಒಳ್ಳೆದಾಯ್ತು ಕಾರ್ಯಕ್ರಮ ಎಲ್ಲ.
ಹಾ, ಒಳ್ಳೇದಾಯ್ತು.
ಹಾಂ
ಪೂಜೆ ಮಾಡಿಸಿದ್ರ ನೀವು?
ಹಾಂ, ಪೂಜೆ ಮಾಡಿಸಿದ್ದು.
ಮಾಡಿಸಿದ್ರ.
ಹಾಂ.
ಓಕೆ ಸರ್, ನೀವೇನ್ ಹೇಳ್ತೀರಾ? ಏನಾದ್ರೂ ಸಂದೇಶ ಕೊಡೋದು?
ಇವತ್ತು ಒಂದು ಒಳ್ಳೆಯ ಶುಭ ಸಂದರ್ಭ. ಸಾರ್ವಜನಿಕವಾಗಿ ಮಹಿಳೆಯರು ದೊಡ್ಡ ಸಂಖ್ಯೆಯಲ್ಲಿ ಸೇರಿ ಎಲ್ರಿಗೂ ಒಳ್ಳೆಯದಾಗಲಿ, ನನಗೂ ಒಳ್ಳೆಯದಾಗಲಿ, ನನಗೂ ಐಶ್ವರ್ಯ ಸಿಗಲಿ, ಎಲ್ಲರಿಗೂ ಸಿಗಲಿ ಅಂತ ಹೇಳುವಂಥ ಒಂದು ಪ್ರಾರ್ಥನೆ ಇದೆ ಅಲ್ಲ, ಅದು ಸಮಾಜಕ್ಕೆ ಮತ್ತು ದೇಶಕ್ಕೆ ಒಳ್ಳೆಯದಾಗ್ತದೆ. ಸಮಾಜ ಈ ರೀತಿಯ ಚಿಂತನೆಯಿಂದ ಒಟ್ಟಾಗ್ತದೆ. ಸಮಾಜ ಒಟ್ಟಾಗುವುದೇ ನಿಜವಾದಂಥ ಒಂದು ಕಾರ್ಯಕ್ರಮಗಳು. ಕಾರ್ಯಕ್ರಮ ಮಾಡುವಂಥದ್ದು ಕೇವಲ ವೈಯಕ್ತಿಕ ಅಲ್ಲ, ಕಾರ್ಯಕ್ರಮದ ಮುಖಾಂತರ ಸಮಾಜ ನಾನು ಅಂತ ಹೇಳುವಂಥದ್ದು, ಸಮಾಜ ನಾನು, ನಾನು ಸಮಾಜ, ಈ ಕಲ್ಪನೆಯನ್ನು ಕೊಡಲಿಕ್ಕೆ ವರಮಹಾಲಕ್ಷ್ಮಿಯ ವ್ರತ ತುಂಬ ಒಳ್ಳೆಯ ಒಂದು ಕಾರ್ಯಕ್ರಮ, ತುಂಬ ಚೆನ್ನಾಗಿ ಆಗಿದೆ. ಹದಿನೇಳು ವರ್ಷದಲ್ಲಿ ಇನ್ನೂ ಪ್ರಗತಿಯನ್ನು ಹೊಂದುತ್ತಾ ಇದೆ, ಹೆಚ್ಚು ಹೆಚ್ಚು ಜನ ಭಾಗವಹಿಸ್ತಾ ಇದ್ದಾರೆ. ಇದರ ಸಂಕೇತ ಏನು ಅಂದರೆ ತುಂಬ ಚೆನ್ನಾಗಿ ನಡೀತಾ ಇದೆ, ತುಂಬ ಚೆನ್ನಾಗಿ ಅರ್ಥ ಆಗ್ತಾ ಇದೆ, ಒಳ್ಳೆಯ ಒಂದು ಸಂಕೇತವನ್ನು ಕೊಡ್ತಾ ಇದೆ. ವರಮಹಾಲಕ್ಷ್ಮಿಯ ವ್ರತದ ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ಶುಭಾಶಯಗಳನ್ನು ಕೋರ್ತೇನೆ.
ಓಕೆ ಸರ್, ಹಾಗೇನೆ ನೀವು ಹಿರಿಯರು, ಹಾಗಾಗಿ ನಿಮ್ಮ ಒಂದು ಸಣ್ಣ ವಯಸ್ಸಿನಲ್ಲಿ ಇರ್ಬೇಕಾದ್ರೆ ಯಾವ ರೀತಿ ಆಗಿತ್ತು ವರಮಹಾಲಕ್ಷ್ಮಿ, ಅದನ್ನ ನೆನಪು ಮಾಡ್ಕೊಳ್ಳೋದು?
ದಕ್ಷಿಣ ಕನ್ನಡದಲ್ಲಿ ಅಥವಾ ಉಡುಪಿ ಭಾಗದಲ್ಲಿ ವರಮಲಕ್ಷ್ಮಿ ವ್ರತ ಇರಲಿಲ್ಲ. ನಾನು ಸುಮಾರು ಎಪ್ಪತ್ತೈದು ಎಂಬತ್ತರಲ್ಲಿ ಬೆಂಗಳೂರಿನಲ್ಲಿ ಇದ್ದಾಗ ನನಗೆ ಇವತ್ತು ನೆನಪಿದೆ, ಅಲ್ಲೆಲ್ಲ ವ್ರ ವರಮಹಾಲಕ್ಷ್ಮಿ ವ್ರತ ಅಂದರೆ ಮನೆಯಲ್ಲಿ ತುಂಬ ಶೃಂಗಾರ ಮಾಡಿ ಮೂರ್ತಿಗಳನ್ನು ಇಟ್ಟು ಎಲ್ಲರನ್ನ ಕರೆದು ಮಾಡ್ತಾಯಿದ್ರು. ಆ ಪದ್ಧತಿಗೆ ಇಲ್ಲಿ ಇರಲಿಲ್ಲ. ಇಲ್ಲಿ ಬೇರೆ ಬೇರೆ ಕಾರಣಗಳು, ಮಳೆ ಹೆಚ್ಚಿತ್ತು, ಬೇರೆ ಬೇರೆ ಕಾರಣಕ್ಕೆ ಆ ಪದ್ಧತಿಗಳಿರಲಿಲ್ಲ. ಅಲ್ಲೆಲ್ಲ ಆ ರೀತಿಯ ವೈಭವದಿಂದ ಮಾಡ್ತಾಯಿದ್ರು. ಅದನ್ನು ನೋಡಿ ಸ್ಲೋಲಿ ಇಲ್ಲಿ ಸಹ ಸಂಘಟನೆ ಕಟ್ಟಬೇಕು, ದೇವರ ಹೆಸರಿನ ಮುಖಾಂತರ ಸಮಾಜಕ್ಕೆ ಒಟ್ಟು ಸಂದೇಶಗಳನ್ನು ಕೊಡಬೇಕು, ಒಟ್ಟು ಸೇರಿಸಬೇಕು ಅನ್ನುವಂಥ ಕಲ್ಪನೆ ಪ್ರಾರಂಭ ಆಯಿತು. ಗಣೇಶೋತ್ಸವನು ಹಿಂದೆ ಇರಲಿಲ್ಲ, ಇವತ್ತು ಎಲ್ಲ ಕಡೆಯಲ್ಲಿ ಗಣೇಶೋತ್ಸವ ಇದೆ, ಯಾವ ಗ್ರಾಮ ಕೇಳಿದರೂ ಗಣೇಶೋತ್ಸವ ಇದೆ. ಹಾಗೆ ವರಮಹಾಲಕ್ಷ್ಮಿಯ ವ್ರತದ ಮುಖಾಂತರ ಎಲ್ಲರ ಮಹಿಳೆಯರನ್ನು ಒಟ್ಟು ಸೇರಿಸುವಂಥ ಒಂದು ಪ್ರಕ್ರಿಯೆ ಒಂದು ಮೂವತ್ತು ಮೂವತ್ತೈದು ವರ್ಷದ ಹಿಂದಿನಿಂದ ಪ್ರಾರಂಭ ಆಯಿತು. ಸಣ್ಣದಾಗಿ ಪ್ರಾರಂಭ ಆದದ್ದು ಇವತ್ತದೊಂದು ಬೃಹತ್ ಸಾರ್ವಜನಿಕ ಹಬ್ಬವಾಗಿ ಬದಲಾವಣೆ ಆಗ್ತಾ ಇರೋದು. ಇದೊಂದು ಶುಭ ಸಂದರ್ಭ, ಸೂಚನೆ.
ಓಕೆ ಸರ್, thank you, ತುಂಬಾ ವಿಚಾರಗಳನ್ನು ತಿಳಿಸ್ಕೊಟ್ರಿ. ಹಾಗೇನೆ ನಿಮಗೆ ಆಯುರ ಆರೋಗ್ಯವನ್ನ ದೇವರು ಕರುಣಿಸ್ಲಿ ಅಂತ ನಾವು ಆಶಿಸ್ತೀವಿ. Thank you sir, thank you ಅಮ್ಮ. ಬಂಟರ ಮಹಿಳಾ ವೇದಿಕೆಯ ಕೋಶಾಧಿಕಾರಿ ಹಾಗೇನೆ ಪುತ್ತೂರಿನ ಖ್ಯಾತ ನ್ಯಾಯವಾದಿಯಾಗಿರುವಂತಹ ಅರುಣಾ ದಿವಾಕರ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಮೇಡಮ್, ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ನಮಸ್ತೆ, ನಿಮಗೂ ಶುಭಾಶಯಗಳು.
Thank you madam. ನಿಮಗೆ ಎಷ್ಟು ಸಂಭ್ರಮ ಅಂತ ವರಮಹಾಲಕ್ಷ್ಮಿ ಪೂಜೆ ಅಂತ ಹೇಳಿ?
ನಮಗೆ ಅಂದರೆ ಈಗ ಎಲ್ಲರೂ ಹೆಂಗಸರು ಒಟ್ಟಾಗಿ ಸೇರಿ ಮಾಡುವುದೇ ಇದೊಂದು ಸಂಭ್ರಮ ಸಂಭ್ರಮ. ಈ ಕಡೆ ಇತ್ತೀಚೆ ಆರಂಭ ಆದ್ದು. ಅಂಚೆ ಬ್ಯಾಂಗ್ಳೂರು ಸೈಡ್ ಪೂರನು ಮಸ್ತ್ ಗಮ್ಮತ್ತಡು ಪೊಂಜನಕ್ಲು ಇಲ್ಲಲ್ಲ ಪ್ರತಿ ಇಲ್ಲಲ ಮಲ್ಪುನ ಹಬ್ಬ. ನಮ್ಮ ಮೂಲಿತ ಸಾಮೂಹಿಕವಾದ ಮಲ್ಪುನ ಹಿಡ್ದಾರ ಮಸ್ತ್ ಖುಷಿ ಆಪುಂಡು. ಪೂರೆರ್ಲ ಒಗ್ಗಟ್ಟಾದ ಒಂಜಿ ದೇವಿನ ಆರಾಧನೆ ಮಲ್ಪುನ, ವರನು ಕೊರ್ಪುನ ದೇವಿ ವರಮಹಾಲಕ್ಷ್ಮಿ. ಮಸ್ತ್ ಖುಷಿ ಆವೊಂದುಂಡು.
ಓಕೆ, ಮುಲ್ಪ ಪೂಜೆ ಮನ್ಪಾಯರೈತೆ ಓಡೆಪುರ ಪೋಯರ್ ಎಡೆ ಮಾತ್ರ ಬತ್ತಿನ?
ಮಲ್ಪದೆ ಮಲ್ ಈಡೆ ಮಾತ್ರ ಬತ್ತನ, ಇಡೆ ಮಾತ್ರ ಬೇತೆ ಓಡೆಲ ಪಾಯರೆ ಒಂಜೇ ಪೊರ್ತುಗು ಪೂಜೆ ಆಪುನ ಹಿಡ್ದಾರ ಒಂಜೇ ತಿಕ್ಕಡಿ ಇತ್ತುಂಡ ಶೋಕು ಬಂಡದು ಮೂಲು ಮಾತ್ರೆ ಬತ್ತದು ಪೂಜೆ ಮನ್ಪ ಒಂದುಲ್ಲ.
ಓಕೆ, ಜನಕ್ಲೆಗ್ ದಾದ ಪನ್ಪರ್ ವರಮಹಾಲಕ್ಷ್ಮಿ ಪೂಜೆದ ವಿಶೇಷ?
ಅದೇ ಈ ಮಹಾಲಕ್ಷ್ಮಿ ಪೂರರೆಗ್ಲ ಆಯುಷ್ಯ ಆರೋಗ್ಯ ನೆಮ್ಮದಿ ಕೊರ್ದು ಕಾಪಾಡು ಬಂಡದು ಪಂಡೊಂದುಲ್ಲ.
ಮೇಡಮ್, ಈರ್ ದಾದ ಪನ್ಪರ್?
ಯಾನ್ ಯಾನ್ ಪೂರ ನಮ್ಮ ವರಲಕ್ಷ್ಮಿ ಪೂಜೆದ ಪೂರಾ ಪುಣ್ಯನಕ್ಲೆಲ ಶುಭಾಶಯ ಫಸ್ಟ್ ಆದ್. ಬೊಕ ಈ ವರಮಹಾಲಕ್ಷ್ಮಿ ಪೂಜೆ ಮಲ್ತನ ಬಾರಿ ಎಡ್ಡೆ. ದಾಯೆ ಪಂಡ ನಮ್ಮ ಸಂಸ್ಕೃತಿ ಸಂಸ್ಕಾರ ಒಳ್ಳೆಯೊಡನೆ ಇಂಚಿನ ಪೂಜೆ ಪೂರ ಆವೊಡು. ಇಂಚಿನ ಜೋಕ್ಲೆಗ್ ದಾದ ಪಂಡದ ಈ ಕಾಲೊಡು ಗೊತ್ತು ಪೂಜೆ ಅಂಚಾದ್ ಉಪ್ಪುನಗ ಪೂರೆರ್ಲ ಆ ವರಲಕ್ಷ್ಮಿ ಪೂಜೆ ಮಲ್ತದು ಪೂರೆರ್ಲ ಸುಖ ಸಂಪತ್ತು ಆರೋಗ್ಯ ಆಯುಷ್ಯ ದೇವೆರ್ ಕೊರಡು ಪಂಡದು ಯಾನ್ ಆ ದೇವೆರ್ಡ ನಟ್ಟುವೆ.
ವೀಕ್ಷಕರೇ, ಪುತ್ತೂರಿನ ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ನಟರಾಜ ವೇದಿಕೆಯಲ್ಲಿ ಹದಿನೇಳನೇ ವರ್ಷದ ಶ್ರೀ ವರಮಹಾಲಕ್ಷ್ಮಿ ಪೂಜೆ ತುಂಬಾನೇ ಸಂಭ್ರಮದಿಂದ ನಡೆದಿದೆ. ವಜ್ರಮಾತಾ ಮಹಿಳಾ ವೇದಿಕೆ, ಸಮರ್ಪಣಾ ಮಹಿಳಾ ಸಂಘ ಹಾಗೇನೆ ಶ್ರೀ ವರಮಹಾಲಕ್ಷ್ಮಿ ಪೂಜಾ ಸಮಿತಿಯ ವತಿಯಿಂದ ಈ ಒಂದು ವರಮಹಾಲಕ್ಷ್ಮಿ ಪೂಜೆ ನಡೆದಿರುವಂತದ್ದು. ಬಂದಿರುವಂತಹ ಭಕ್ತರಿಗೆ ಪ್ರಸಾದದ ರೂಪದಲ್ಲಿ ಈ ಬಾರಿ ವಿಶೇಷವಾಗಿ ಸೀರೆಯನ್ನ ಕೂಡ ನೀಡಿದ್ದಾರೆ. ಹಾಗೇನೆ ಪ್ರತಿ ವರ್ಷಕ್ಕಿಂತ ಈ ವರ್ಷ ಹೆಚ್ಚಿನ ಸಂಖ್ಯೆಯಲ್ಲಿ ವರಮಹಾಲಕ್ಷ್ಮಿ ಪೂಜೆಯನ್ನ ಭಕ್ತರು ಮಾಡಿಸಿರುವಂತದ್ದು ವಿಶೇಷವಾಗಿದೆ. ತುಂಬಾ ಜನ ಭಕ್ತರು ಇವತ್ತು ಬಂದು ವರಮಹಾಲಕ್ಷ್ಮಿ ಪೂಜೆಯಲ್ಲಿ ಭಾಗಿಯಾಗಿದ್ದಾರೆ. ವರಮಹಾಲಕ್ಷ್ಮಿ ದೇವರು ಎಲ್ಲರಿಗೂ ಸುಖ ನೆಮ್ಮದಿಯನ್ನ ಕರುಣಿಸಲಿ ಅಂತ ಹೇಳ್ತಾ ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ Sumitra B, suddi news Puttur. U P I scanner ಬಳಸಿ ಹಣ ತೆಗೆಯಿರಿ. ಕಾರ್ಡ್ ಇಲ್ಲದೆಯೇ ಹಣ ವಿತ್ಡ್ರಾ ಮಾಡಬಹುದಾದ ವ್ಯವಸ್ಥೆ. Google Pay, PhonePe, Paytm scanner ಬಳಸಿ ವಿತ್ಡ್ರಾ ಮಾಡಿ. Union, Canara, South Indian, Indian Bank ಖಾತೆಗಳಿಗೆ ಡೆಪಾಸಿಟ್ ವ್ಯವಸ್ಥೆಯೂ ಲಭ್ಯ. ಪುತ್ತೂರು ಒನ್ ನಡೆಸ್ತಾ ಇರುವ ಎಟಿಎಂ ಪುತ್ತೂರಿನ ಕೇಂದ್ರ ಭಾಗಗಳಾದ ನಾಲ್ಕು ಕಡೆ ನಮ್ಮ ಎಟಿಎಂ ಸೌಲಭ್ಯ. ಗಾಂಧಿಕಟ್ಟೆ ಬಳಿ, ಕೆಎಸ್ಆರ್ಟಿಸಿ ಕಮರ್ಷಿಯಲ್ ಬಿಲ್ಡಿಂಗ್ನ ಫಸ್ಟ್ ಫ್ಲೋರ್, ಸಿಟಿ ಗೋಲ್ಡ್ನ ಎದುರು, ಜುಮಾ ಮಸೀದಿ ಬಳಿ, ಮುಖ್ಯ ರಸ್ತೆ, ಪುತ್ತೂರು. ಕೆಇಬಿ ಬಿಲ್ ಕೌಂಟರ್ನ ಎದುರುಗಡೆ, ಸೋನು ಸ್ಟುಡಿಯೋ ಬಳಿ, ಮಾರ್ಕೆಟ್ ರಸ್ತೆ, ಪುತ್ತೂರು. ಪುತ್ತೂರು ಒನ್ ಎಟಿಎಂ ಬಳಸಿ ಸುಲಭವಾಗಿ ಹಣ ಪಡೆಯಿರಿ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.